ಚೇಳೂರು ಪಟ್ಟಣದ ಶ್ರೀ ಕೋದಂಡರಾಮಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಬಹಳ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಬ್ರಹ್ಮೋತ್ಸವದಲ್ಲಿ ಬೆಳಗಿನ ಜಾವವೇ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಮತ್ತು ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಸಹಸ್ರಾರು ಭಕ್ತಾದಿಗಳು ಈ ಬ್ರಹ್ಮರಥೋತ್ಸವದಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದಿದ್ದಾರೆ. ಚೇಳೂರು ತಹಸೀಲ್ದಾರ್ ಹಾಗೂ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸೇರಿದಂತೆ ಗಣ್ಯರು ರಥೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ. ರಥೋತ್ಸವ ಪ್ರಯುಕ್ತ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಸ್ವಾಮಿಗೆ ಅಭಿಷೇಕ, ಅರ್ಚನೆ, ಮಹಾನಿವೇದನೆ, ಮಹಾಮಂಗಳಾರತಿಯ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಕೋದಂಡರಾಮಸ್ವಾಮಿ, ಸೀತೆ, ಲಕ್ಷ್ಮಣ, ಹನುಮಂತ ದೇವರ ಮೂರ್ತಿಗಳನ್ನು ವಿಶೇಷ ಪೂಜೆ ಮತ್ತು ಮಂತ್ರಘೋಷಗಳೊಂದಿಗೆ ರಥದಲ್ಲಿ ಕೂರಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಚೇಳೂರು ತಾಲೂಕಿನ ಜನತೆಗೆ ದೇವರ ಆಶೀರ್ವಾದದಿಂದ ಉತ್ತಮ ಮಳೆ ಬೆಳೆಯಾಗಿ ರೈತಾಪಿ ವರ್ಗದವರು ನೆಮ್ಮದಿಯಿಂದ ಇರಲಿ. ಚೇಳೂರು ತಾಲೂಕಿಗೆ ಆದಷ್ಟು ಬೇಗನೆ ತಾಲೂಕು ಕಚೇರಿ ಸೇರಿದಂತೆ ವಿವಿಧ ಇಲಾಖೆಗಳು ಹಾಗೂ ಅವುಗಳಿಗೆ ಕಚೇರಿ ಸ್ಥಳವನ್ನ ಗುರುತಿಸಿ ಆದಷ್ಟು ಬೇಗ ಬರುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ PDO K Venkatachalapathi, RI Eshwar, PR Chalam, PV Ramanjaneya Reddy, KDSS ಜಿಲ್ಲಾ ಸಂಚಾಲಕರು ಕಡ್ಡಿಲು ವೆಂಕಟರಮಣ, ಜೆಎನ್ ಜಾಲಹರಿ, ಕೆಜಿ ವೆಂಕಟರಮಣಪ್ಪ, ಸಹದೇವರೆಡ್ಡಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಪೇಂಟರ್ ರಾಮು ರಾಮಚಂದ್ರ ಸೇರಿದಂತೆ ಭಕ್ತಾದಿಗಳು ಮತ್ತಿತರರು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, Nandi TV.
శ్రీయాంజనేయం ప్రసన్నాంజనేయం ప్రభాదివ్యకాయం ప్రకీర్తిప్రదాయం భజే వాయుపుత్రం భజే బాలగాత్రం భజేహం పవిత్రం భజే సూర్యమిత్రం భజే రుద్రరూపం భజే బ్రహ్మతేజం పటంచుం ప్రభాతంబు సాయంత్రమీ నామ సంకీర్తనం చేసి నీ రూపు వర్ణించి నీ మీదనే దండకం ఒక్కటింజేయను దించి నీ మూర్తిని గాంచి నీ సుందరం పెంచి నీ దాసదాసుండనై రామ భక్తుండనై నిన్ను నే కొల్చెదన్ నీ కటాక్షంబునందూచితే వేడుకల్ చేసితే నా మొరాయించితే నిన్ను రక్షించితే అంజనాదేవి గర్భాన్వయాదేవ నిన్నించనేను.
ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ కనుమా. అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా, ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮಾ.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర. నీ నామస్మరణం దివి మార్గము రణధీరుడా, నీ దివ్య చరణం మమ శరణము బలధాముడా.
ಭಜ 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 ಭಜ.
Bajrangi.
Anjani ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮಾ.
రామ బంటువై వెలిగిన దేవా, బొమ్మ చెరువులో వెలసిన దేవా,
విజయ మార్గమున కిరీటం నీవా. అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర. భజరే భజ భజరే భజరే భజ భజరే భజరే భజ భజరే.
ಈ ಒಂದು ನಂದಿ ಟಿವಿಯಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ವೀಕ್ಷಿಸಬಹುದು.
నీ నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా. భజరే భజ భజరే భజరే భజ భజరే భజరే భజ భజరే భజరే భజ భజరే. కణమున నర నరమున నీవే, అణువణువున అడుగడుగున నీవే, హృదయమున నా ధైర్యం నీవే, అమావాస్యలో సూర్యుడు నీవే. భజ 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 భజ.
ಈ ಜಾತ್ರೆಯಿಂದ ಈ ಸುತ್ತಮುತ್ತ ಹಳ್ಳಿಗಳಿಗೆ ಪಾಪ ಒಂದು ಏನೋ ಒಂದು ವರ್ಷಕ್ಕೊಂದು ಸಲ ಅವ್ರಿಗೆ ಜಾತ್ರೆಯಿಂದ ವಿಶೇಷವಾದಂಥ ಕಾಳಜಿ, ವಿಶೇಷವಾದಂಥ ಸಂತೋಷ. ಅವ್ರಿಗೆ ಈ ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕು, ಭಗವಂತನ ದರ್ಶನ ಮಾಡಬೇಕು, ಆ ಭಗವಂತನ ಆಶೀರ್ವಾದ ಸಿಗಬೇಕು ಅಂತ ಪಾಪ ಹಳ್ಳಿ ಹಳ್ಳಿಗಳಿಂದ ಬಂದಿವತ್ತು ಆ ದೇವರ ರಥೋತ್ಸವಕ್ಕೆ ಬಾಳೆಹಣ್ಣು ಎಲ್ಲ ಸಮರ್ಪಣೆ ಮಾಡಿ ಇವತ್ತು ಅವರೆಲ್ಲರೂ ಇವತ್ತು ಆ ದೇವರ ಕೃಪೆಗೆ ಸಂಪನ್ನರಾಗಿದ್ದಾರೆ. ಆ ಭಗವಂತ ಈ ಭಾಗಕ್ಕೆ ಇನ್ನೂ ಒಳ್ಳೆ ಮೇಲೆ ಬಂದು ಚೆನ್ನಾಗಾಗಲಿ ಅಂತ ನಾನು ಕೋದಂಡರಾಮ ಸ್ವಾಮಿಯಲ್ಲಿ ಭಕ್ತಿಪೂರ್ವಕವಾಗಿ ನಮಿಸಿ ಒಳ್ಳೆಯದಾಗಲಿ ಅಂತ ಕೋರ್ತಾ ಇದ್ದೀನಿ.
ತಾಲೂಕಿನ ತಹಸೀಲ್ದಾರ್ ಅವರು ಈಗ ತಮ್ಮ ಈ ಜಾತ್ರೆ ಬಗ್ಗೆ ತಮ್ಮ ಅನಿಸಿಕೆಗಳು ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಯಾವ ರೀತಿ ನೀವು ಜಾತ್ರೆನ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ, ಇದರ ಬಗ್ಗೆ ಒಂದು?
ನಾವು ಮುಜರಾಯಿ ಇಲಾಖೆಯಿಂದ ಶ್ರೀ ಹನುಮಂತ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ರಥೋತ್ಸವ ಇದ್ರ ಬಗ್ಗೆ ನಾವು ಮೊದಲಿಂದನೂ ಪಾರಂಪರಿಕವಾಗಿ ಬರ್ತಾ ಇತ್ತು. ಅದೇ ರೀತಿಯಾಗಿ ನಾವು ಪ್ರೋಟೋಕಾಲ್ ಎಲ್ಲ ಇದು ಮಾಡಿ ರಥೋತ್ಸವಕ್ಕೆ ಚಾಲನೆ ನೀಡಿ ಆ ಭಗವಂತನ ಆಶೀರ್ವಾದಕ್ಕೆ ಸರ್ವರು ಪಾತ್ರರಾಗಬೇಕಂತೇಳಿ ಒಂದು ವಾರ 15 ದಿವಸದಿಂದ ಪೂರ್ವಭಾವಿ ಸಿದ್ಧತೆಗಳು ಮಾಡಿ ಎಲ್ಲ ಅಡ್ವರ್ಟೈಸ್ ಮಾಡಿಸಿದ್ವಿ. ಅದರ ಪ್ರಕಾರ ಭಕ್ತಾದಿಗಳು ತುಂಬ ಯಥೇಚ್ಛವಾಗಿ ಭಾಗವಹಿಸಿ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗಿದ್ದಾರೆ. ನಾವು ಬೆಳಿಗ್ಗೆಯಿಂದ ಅಯ್ಯಪ್ಪನ ಇದರಲ್ಲಿ ದರ್ಶನದಲ್ಲೇ ಇದ್ದೀವಿ. ಎಲ್ಲ ಮಾನ್ಯ ಶಾಸಕರು, ಭಕ್ತಾದಿಗಳು, ಆಂಧ್ರ, ಕರ್ನಾಟಕದಿಂದ ಎಲ್ಲ ತುಂಬ ಭಕ್ತಾದಿಗಳು ತುಂಬ ಸೇರಿದರು. ಈಗ ಮುಗಿಸ್ಕೊಂಡು ಈಗ ತಾನೇ ಭಗವಂತನ ಸೇವೆ ಕೃಪೆಯಾಗಿದೆ ಅಂತೇಳಿ ದರ್ಶನ ಮಾಡ್ಕೊಂಡು ಮತ್ತೆ ಬಂದ್ವಿ.
ತುಂಬ thank you sir, ಧನ್ಯವಾದಗಳು. ಈಗ ನಮ್ಮ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ನಾವು ನೋಡಬಹುದು ವೀಕ್ಷಕರೇ. ಸರ್, ಇವತ್ತು ಚೇಳೂರು ಪಟ್ಟಣದಲ್ಲಿ ಯಾವ ರೀತಿ ವಿಜೃಂಭಣೆಯಿಂದ ನಡೀತು ನಮ್ಮ ಜಾತ್ರೋತ್ಸವ, ತಾವು ದಯವಿಟ್ಟು ಹೇಳಿ.
ಈ ವರ್ಷದಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ಜಾತ್ರೆ ಮಹೋತ್ಸವ ತುಂಬ ವಿಜೃಂಭಣೆ ನಡೆಯುತ್ತಿದೆ. ತುಂಬ ಜನಸಂಖ್ಯೆ ಸೇರಿದ್ದಾರೆ. ನೋಡ್ತಾ ಇದ್ರೆ ದೇವರು ಇನ್ನೂ ನೋಡ್ಬೇಕಂತಕ್ಕಂಥ ಅಲಂಕಾರದಿಂದ ಕೂಡಿರ್ತಕ್ಕಂಥ ರಥೋತ್ಸವವನ್ನು ಏರ್ಪಾಡು ಮಾಡಿದ್ದಾರೆ. ತುಂಬ ಧನ್ಯವಾದಗಳು ತಮಗೆ, ತಮ್ಮ ಚಾನಲ್ಗೆ.
Thank you sir. ತಮ್ಮ ಅಭಿಪ್ರಾಯ ಸರ್ ದಯವಿಟ್ಟು.
ಆ ಕಾರ್ಯಕ್ರಮ ಅಂತೂ ತುಂಬ ಉತ್ತಮವಾಗಿ ಮೂಡಿ ಬಂದಿದೆ. ಅಂದರೆ ಹನುಮಂತ ಶ್ರೀ ಕೋದಂಡರಾಮಸ್ವಾಮಿಯವರ ಜಾತ್ರಾ ಮಹೋತ್ಸವ ಮತ್ತು ರಥಸಪ್ತಮಿ ಕಾರ್ಯಕ್ರಮವಾಗಿ ವಿಶೇಷವಾಗಿ ಎಲ್ಲ ಚೇಳೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಎಲ್ಲ ಕೂಡ ಭಕ್ತಾದಿಗಳೆಲ್ಲ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಮೀಡಿಯಾದವರು ತಮ್ಮ ಎಲ್ಲರಿಗೂ ಕೂಡ ವಂದನಾಪೂರ್ವಕ ಧನ್ಯವಾದಗಳು.
ನಾವು ಧನ್ಯವಾದಗಳನ್ನು ಸ್ವೀಕರಿಸಲ್ಲ, ಯಾಕೆಂದ್ರೆ ನಮಗೊಂದು ಕ್ವಶನ್ ಕೇಳ್ತೀನಿ ಈಗ.
ಹೇಳಿ ಸರ್.
ಏನು ಈ ಜಾತ್ರೆ ವಿಶೇಷ ಏನು ಹೇಳಿ ಇವತ್ತು? ಸರ್, ಇವತ್ತು ನಾವು Nandi ಟಿವಿಯಿಂದ ಲೈವ್ ಕೊಡ್ತಾ ಇದೀವಿ. ಈವನ್ ಫಾರಿನ್ ಅಲ್ಲಿ ಕೂಡ ನೋಡ್ಬೋದು ನಮ್ಮ ಒಂದು ಇದನ್ನ, ನಮ್ಮ ಒಂದು ಏನು ಈ ಒಂದು ಚಿತ್ರೀಕರಣವನ್ನ, ಈ ಒಂದು ಸಮಾರಂಭವನ್ನ ಫಾರಿನ್ ಅಲ್ಲಾಗ್ಲಿ ಡೆಲ್ಲಿಯಲ್ಲಾಗ್ಲಿ ಯಾರೇ ಒಂದು ನಮ್ಮ ಚೇಳೂರು ನಿವಾಸಿಗಳಿದ್ರೆ ಅವರು ಆ ಒಂದು ಲಿಂಕ್ ಅನ್ನು ಉಪಯೋಗಿಸ್ಕೊಂಡು Nandi TV ಅಂತ ಹೊಡೆದ್ರೆ ನಮ್ಮ ಒಂದು ಕಾರ್ಯಕ್ರಮ ಫುಲ್ಲು ನೋಡ್ಬೋದು ವೀಕ್ಷಕರೇ.
ವಿಷಯ ನನಗೆ ಗೊತ್ತಿಲ್ಲ.
ಈ ರಥೋತ್ಸವಕ್ಕೆ ನಾವು ಸರ್ಕಾರಿ ಕೆಲಸದಲ್ಲಿದ್ದವರೆಲ್ಲ, ಒಂದು ಚಿಕ್ಕಂದಲ್ಲಿ ಓದಿರೋರು, ನಾವು ಚೈಲ್ಡ್ಹುಡ್ ಫ್ರೆಂಡ್ಸು, ಮತ್ತು ಎಲ್ಲೆಲ್ಲೋ ಮದುವೆಗಳಾಗಿ ಹೋಗಿರ್ತಕ್ಕಂಥ ಹೆಣ್ಮಕ್ಳಾಗ್ಬೋದು, ಎಲ್ಲ ಈ ರಥೋತ್ಸವಕ್ಕೆ ಕಂಪಲ್ಸರಿ ಬಂದೇ ಬರ್ತೀವಿ. ಇದು ಹೋಬಳಿ ಮಟ್ಟದಲ್ಲಿದ್ದಾಗಲಿಂದ ಇವಾಗ ತಾಲೂಕು ಮಟ್ಟಕ್ಕೂ ಬಂದಿದೆ. ಈ ರಥೋತ್ಸವ ಸುಮಾರು ನಮ್ಮ Chikkaballapur ಜಿಲ್ಲೆಯಲ್ಲೇ ಇದಕ್ಕೊಂದು ಆಂಧ್ರ ಗಡಿಯಲ್ಲಿರೋದ್ರಿಂದ ಇದಕ್ಕೆ ಬಹಳ ಒಂದು ವಿಶೇಷತೆ ಇತ್ತು. ಈ ವಿಶೇಷತೆಯಲ್ಲಿ ಈ ರಥೋತ್ಸವಕ್ಕೆ ಆಂಧ್ರ ಗಡಿ ಭಾಗದವರು ಹೆಚ್ಚಿನ ಜನಸಂಖ್ಯೆ ಸೇರ್ತಾರೆ. ಈ ರಥೋತ್ಸವ ವ್ಯಾಸರಾಯರ ಕೆರೆ ಅಂತ ಮೊದಲು ಇಲ್ಲಿ ಒಂದು ಇತ್ತು. ಆ ಕೆರೆಯಿಂದ ಇದು ಬಹಳ ಪ್ರಸಿದ್ಧಿಯಾಗಿದೆ. ಆ ಕಾಲದಲ್ಲಿ ಈ ರಥೋತ್ಸವಕ್ಕೆ ಸುಮಾರು ಈ ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಎತ್ತುಗಳ ಜಾತ್ರೆ ಜಾಸ್ತಿ ಸೇರ್ತಾ ಇತ್ತು. ಹಾಗೆ ಬೇರೆ ಬೇರೆ ಆಂಧ್ರ ಕಡೆಯಿಂದೆಲ್ಲ ಬರೋರು ಇಲ್ಲಿ. ಇದು ಬಹಳ ವಿಜೃಂಭಣೆಯಿಂದ ಈ ರಥೋತ್ಸವ ನಡೀತಾ ಇತ್ತು. ಇವತ್ತು ಇಷ್ಟು ಜನ ಸೇರೋದಕ್ಕೆ ಕಾರಣ ಅಂದ್ರೆ ನಮ್ಮ ಒಂದು ಈ ಊರಿನ ಒಂದು ಚರಿತ್ರೆ ಪ್ರಮುಖ.
ಅವರಿಗೆ ಮಾಹಿತಿ ಕೊಡ್ತಾರೆ ಜನ.
ನಮ್ಮ ಫ್ರೆಂಡ್ ಮೇಷ್ಟ್ರು ಮಾತಾಡ್ತಾರೆ.
ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಸುಮಾರು 3-4 ಕಡೆ ಚೇಳೂರಿನ ಭಕ್ತರು ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಪೊಲೀಸ್ ಇಲಾಖೆಯವರು ತುಂಬಾ ಬಂದೋಬಸ್ತಾಗಿ ಎಲ್ಲರೂ ಸಹ ನೋಡ್ಕೊತಾ ಇದ್ದಾರೆ. ಇಲ್ಲಿ ಯಾವುದೇ ಅಡೆತಡೆ ಆಗದಿರ ಉತ್ತಮವಾಗಿ ಈ ಒಂದು ಜಾತ್ರೆಯನ್ನು ನಡೆಸ್ಕೊತಾ ಇದ್ದಾರೆ. ಅದಕ್ಕೆ ಊರಿನ ಗ್ರಾಮಸ್ಥರು ಎಲ್ಲರಿಗೂ ನಾನು ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಈಗ ನಮ್ಮ ಸಾಯಿಬಾಬಾ ಭಕ್ತರು ಅಂತ ತುಂಬಾ ಹೆಸರು ಪಡೆದಿರ್ತಾರೆ, ಇವರ ಅನಿಸಿಕೆಯನ್ನು ನಾವು ಕೇಳೋಣ. ಸರ್ ನಮಸ್ಕಾರ, ತಮ್ಮ ಅನಿಸಿಕೆ ಹೇಳಿ ಸರ್.
ರಥೋತ್ಸವ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಸುಮಾರು ಅಕ್ಕಪಕ್ಕದ ಒಂದು ಆಂಧ್ರ ಪ್ರದೇಶದ ಈ ಕಡೆ ಸುಮಾರು ಒಂದು ಜಿಲ್ಲೆಗಳಿಂದ ಆಂಧ್ರದ ಗಡಿಭಾಗದಲ್ಲಿರುವಂತಹ ಒಂದು ಸ್ಥಳದಲ್ಲಿ ಸುಮಾರು ಜನ ಲಕ್ಷಾಂತರ ಒಂದು ಸಾವಿರಾರು ಜನ ಒಂದು ಭಕ್ತಾದಿಗಳು ನಾವು ಭಾಗವಹಿಸಿದರೆ ಈ ಒಂದು ಸಮಾರಂಭದಲ್ಲಿ ಈ ಒಂದು ಎಲ್ಲ ಕೈಂಕರ್ಯಗಳನ್ನು ನಮ್ಮ PV Ramanjaneya ರೆಡ್ಡಣ್ಣವರ ನೇತೃತ್ವದಲ್ಲಿ ಈ ಒಂದು ಪೂಜಾ ಕೈಂಕರ್ಯಗಳನ್ನು ನಡೀತಾ ಇದೆ. ಅದೇ ರೀತಿಯಾಗಿ ವಿವಿಧ ಸಂಘ ಸಂಸ್ಥೆಗಳು ಒಂದು ಶ್ರೀ ಮಾರುತಿ ಸೇವಾ ಸಮಿತಿಯಿಂದ ಸುಮಾರು ಒಂದು 13 ವರ್ಷಗಳಿಂದ ನಿರಂತರವಾಗಿ ಅನ್ನಪ್ರಸಾದವನ್ನು ವ್ಯವಸ್ಥೆ ಮಾಡಿದೆ. ಅದೇ ರೀತಿಯಾಗಿ ಈ ಬಾರಿ ಹೊಸದಾಗಿ ಒಂದು ಅಯ್ಯಪ್ಪ ಸ್ವಾಮಿ ಭಜನೆ ಮಂಡಳಿಯಿಂದ ಸಹ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅನ್ನದಾನ ಕಾರ್ಯಕ್ರಮ. ನಾಳೆ ರಾತ್ರಿ ಒಂದು ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ವತಿಯಿಂದ ಸಹ ಒಂದು ಪ್ರಸಾದ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲ ಭಕ್ತರು ಸಹ ಭಾಗವಹಿಸಿದ್ದಕ್ಕೆ ಅಲ್ಲಿ ಎಲ್ಲರಿಗೂ ಸಹ ಒಂದು ಭಗವಂತನ ಕೃಪೆ ಇರಲಿ ಅಂತ ನಾನು ಆಶೆ ಮಾಡ್ತಾ ಇದ್ದೀನಿ.
ಮತ್ತೆ ಈಗ ನಿವೃತ್ತಿ ನಮ್ಮ ಉಪಾಧ್ಯಾಯರಿದ್ದಾರೆ CV Narasimhappa ಅವರು, ಅವರು ಮಾತಾಡ್ತಾರೆ.
ಇದುವರೆಗೂ ಚೇಳೂರಿನ ಚರಿತ್ರೆ ಬಗ್ಗೆ ನಮ್ಮ ಶ್ರೀನಿವಾಸ ಮಾತಾಡಿದ್ದಾರೆ. ಏನಪ್ಪ ಅಂದರೆ ಚೋಳರಿಂದ ಆಳ್ವಿಕೆ ಮಾಡ್ತಾ ಇದ್ದು ಅಂದಿನಿಂದಲೂ ಚೋಳ ಅಂದ್ರೆ ಚೇಳೂರು ಅಂತ ಹೆಸರು ಬಂದಿದೆ ಅಂತ. ಮತ್ತು ವ್ಯಾಸ ಮಹರ್ಷಿಗಳು ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಈ ಪ್ರತಿ ವರ್ಷ ವರ್ಷನೂ ಸಹ ಈ ಒಂದು ರಥೋತ್ಸವವನ್ನು ನಡೆಸ್ತಾ ಇದ್ದು ಬಂದಿದ್ದಾರೆ. ಇದನ್ನು ವ್ಯವಸ್ಥಾಪಕ ಶ್ರೀ ರಾಮಣ್ಣ ರೆಡ್ಡಿ ಅಂತಕ್ಕಂಥವರು ಮುಂದಾಳತ್ವದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ Bagepalli ತಾಲೂಕಿನ MLA ಸಹ ಬಂದಿದ್ದಾರೆ ಅವರ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿರ್ತಕ್ಕಂತಹ ನಮ್ಮ ಜಿಲ್ಲೆ ಎಲ್ಲ ಪಕ್ಕದ ಆಂಧ್ರ ಪ್ರದೇಶದಿಂದ ಸಹ ಬಹಳಷ್ಟು ಜನಸಂಖ್ಯೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ.
ನಾವು ಈ ಭಾಗದ ಕವಿಗಳು ಈಶ್ವರ್ ರೆಡ್ಡಿ ಅಂತ. ಇಲ್ಲಿ ಒಂದು ಭವ್ಯ ಇತಿಹಾಸ ಇದೆ. ವ್ಯಾಸ ಪ್ರತಿಷ್ಠೆ ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುವಂಥ ಹನುಮಂತನ ಇದು ಇಲ್ಲಿ ಇರೋದು. ಇಲ್ಲಿ ಮೇಯ್ನು ಪುರೋಹಿತರು PL Subrahmanya ಸ್ವಾಮಿ ಅಂತ. ಇವಾಗ ನಮ್ಮ ಜಡ್ಜ್ ಸಾಹೇಬ್ರು ಇದ್ದಾರಲ್ಲ ಜಿತೇಂದ್ರನಾಥ್, ಅವರಪ್ಪ ಅವರು ತುಂಬ ಇದು ಅವರ ಇದರಿಂದ ಪೂರ್ವಿಕರಿಂದ ತುಂಬ ಭವ್ಯವಾಗಿ ನಡೀತಾ ಇರತಕ್ಕಂಥ ಚರಿತ್ರೆ ಇದೆ ಇದಕ್ಕೆ. ಚೇಳೂರು ಅಂತ ಹೆಸರು ಬಂದಿರೋದು ಏನಕ್ಕೆಂದರೆ, ಚೋಳರು ಕತ್ತಿಗಳಿಗೆ ಸಾನೆ ಹಿಡಿತಾ ಇದ್ರು. ಆವಾಗ ಇಲ್ಲಿ ಅಕ್ಸಾಲಿಗರು ತುಂಬ ಇದಿದ್ರು. ಚೆಲ್ ಚೆಲ್ ಅಂತ ಸೌಂಡ್ ಬರ್ತಾ ಇತ್ತಂತೆ. ಆ ಚೆಲ್ ಚೆಲ್ ಅಂತ ಊರಿಗೆ ಚೇಳೂರು ಅಂತ ಇವಾಗ ಹೆಸರಾಗಿರೋದು. ಈ ವ್ಯಾಸ ಪ್ರತಿಷ್ಠದ ಮಹಾಮುನಿ ಇದರಿಂದ ಪ್ರತಿಷ್ಠೆಯಿಂದ ಹನುಮನು ಇದರಿಂದ ಮತ್ತು ಕೋದಂಡರಾಮ ಇದರಿಂದ ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇತ್ತು. ನಾವು ಚಿಕ್ಕಂದಿನಿಂದ ಇರುವಾಗಲೂ ಸಹ ಒಂದು ಒಳ್ಳೆ ಪರಂಪರೆ ಆಂಧ್ರದಿಂದ ಬಂದು ಬಹಳ ಬಹಳ ಬಂದು ಒಳ್ಳೆ ಪರಂಪರೆ ಇದೆ, ಒಳ್ಳೆ ಚರಿತ್ರೆ ಇದೆ. ಇವಾಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಸಂತೋಷ ಪಡಬೇಕು. ಬಹಳ ಚೆನ್ನಾಗಿಲ್ಲಿ ಭಕ್ತಾದಿಗಳು ಸೇರಿದ್ದಾರೆ, ಚೆನ್ನಾಗಿದೆ. ಮೀಡಿಯಾ ಅವರಿಗೆ ಧನ್ಯವಾದಗಳು. Okay, thank you, thank you, thank you.
ತಮ್ಮ ಅನಿಸಿಕೆ?
ಕಾರ್ಯಕ್ರಮ ಅಂತೂ ತುಂಬ ತುಂಬ ಮೂಡಿ ಬಂದಿದೆ. ಜಾತ್ರಾ ಮಹೋತ್ಸವದಲ್ಲಿ ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಶ್ರೀ ಕೋದಂಡರಾಮಸ್ವಾಮಿಯವರ ಆಶೀರ್ವಾದ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ಧನ್ಯವಾದ.
ಚೇಳೂರು ತಾಲೂಕಿನ ಮುಖಂಡರು, ದಲಿತ ನಾಯಕರಾಗಿರ್ತಕ್ಕಂತಹ ಕಟೀಲ್ ವೆಂಕಟರಮಣವರು ಈಗ ಅಟ್ ಪ್ರೆಸೆಂಟು ಪಂಚಾಯತಿ ಮೆಂಬರ್ ಆಗಿದ್ದಾರೆ. ಅವರ ಅನಿಸಿಕೆಗಳನ್ನ ಕೇಳೋಣ.
ಸರ್ ನಮಸ್ಕಾರ. ಏನು ಇವತ್ತು ಕೋದಂಡರಾಮ ಸ್ವಾಮಿ ರಥೋತ್ಸವವನ್ನು ಬಹಳ ಸುಮಾರು 75 ವರ್ಷಗಳಿಂದ ಬಹಳ ಅದ್ದೂರಿಯಿಂದ PV Ramanuja ಅವರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಿಂದ ನಡೆಸಕ್ಕಂಥ ರಥೋತ್ಸವ. ಈ ರಥೋತ್ಸವಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಆಂಧ್ರದ ಕಡೆಯವರು, ಈ ತಾಲೂಕು ಜನರು ತುಂಬ ಅದ್ದೂರವಾಗಿ ಚೆನ್ನಾಗಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡ್ತಾರೆ. ಅದಕ್ಕೆ ನಮ್ಮ ಶಾಸಕರು ಕೂಡ ಈ ಪ್ರತಿಯೊಂದು ವರ್ಷ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡ್ತಾರೆ. ತುಂಬ ಖುಷಿಯಿಂದ ಒಂದು ಹಬ್ಬದ ವಾತಾವರಣದಿಂದ ಸುಮಾರು ಒಂದು 10,000 ಜನ ಕೂಡ ಇಲ್ಲೂ ಭಾಗವಹಿಸುತ್ತ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಈ PV Ramareddy, PR Sharma ಅವರ ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ನಡೀತಕ್ಕಂಥ ಕಾರ್ಯಕ್ರಮವನ್ನು ಒಂದು ಯಶಸ್ಸು ಮಾಡ್ತಾರೆ. Thank you.
Thank you sir, thank you.
ನೋಡಿ ವೀಕ್ಷಕರೇ, ಈ ದಿನ ನಮ್ಮ ಚೇಳೂರು ಕೋದಂಡರಾಮಸ್ವಾಮಿ ದೇವಸ್ಥಾನ ರಥೋತ್ಸವ ತುಂಬ ವಿಜೃಂಭಣೆಯಾಗಿ ಆಗ್ತಾ ಇದೆ. ಈ ವಿಜೃಂಭಣೆಯ ಒಂದು ಇದರಲ್ಲೇ ಸಮಾರಂಭದಲ್ಲಿ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇದೆ. ಇದು ನಮ್ಮ ಚೇಳೂರು ತುಂಬ ಸುತ್ತಮುತ್ತಲಿನ ಎಲ್ಲದಕ್ಕೂ ಒಂದು ಒಳ್ಳೆಯ ವಾಣಿಜ್ಯ ಕ್ಷೇತ್ರವಾಗಿದೆ. ಈ ವಾಣಿಜ್ಯ ಕ್ಷೇತ್ರದಲ್ಲಿ ಆರ್ಯವೈಶ್ಯ ಸಮುದಾಯದವರು ಸುಮಾರು ಜನ ಇದ್ದಾರೆ ಭಕ್ತಾದಿಗಳು. ಆ ಒಂದು ಇದರಿಂದ ಅವರು ಏನು ಮಾಡ್ತಾರೆ ಅಂದರೆ ಈ ಒಂದು ಜಾತ್ರೆಗೆ ಅವರ ಸಮುದಾಯಕ್ಕೂ ಕೂಡ ಸುಮಾರು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈಗ ಆ ಸಮುದಾಯವರನ್ನ ಕೇಳೋಣ ವೀಕ್ಷಕರೇ, ಹೋಗೋಣ.
ಮುಖಂಡರು ಎಲ್ಲ ಸೇರಿಕೊಂಡು ನಮ್ಮ ಜಾತ್ರೆ ದಿವಸ ಸಂತರ್ಪಣೆ ಮಾಡಬೇಕು ಅಂತ ತೀರ್ಮಾನಿಸಿದರು. ಅದರಿಂದ ನಾನು ನನ್ನ ಕೈಲಾಗಲ್ಲಪ್ಪ, ನನಗೆ ವಯಸ್ಸಾಗಿದೆ, ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿ ಅಂತ ಹೇಳಿದೆ. ಅದರಿಂದ ಮಾಡ್ತಾಯಿರ್ತೇವೆ.
ಆದರೂ ಸಪೋರ್ಟ್ ಮಾಡಿದ್ದೀರಾ. ಮತ್ತು ಇವತ್ತು ನಿಮ್ಮ ಕಮ್ಯುನಿಟಿಯವರಿಗೆ ಕೆಲವರಿಗೆ ಸನ್ಮಾನ ಮಾಡಿದ್ದೀರಾ, ಯಾಕೆ ಮಾಡಿದ್ದೀರಾ?
ಹಾಂ, ಅವರೆಲ್ಲ ನಮಗೆ
ದಾನಿಗಳು ಯಾರು ಅವ್ರಿಗೆ ಪರಿಚಯ ಮಾಡಿಸಿ.
ರಾಧಾಕೃಷ್ಣ, ರಾಧಾಕೃಷ್ಣ, ತಲಂ ರಾಧಾಕೃಷ್ಣ, ತಲಂ ರಾಧಾಕೃಷ್ಣ, ತಲಂ ನಾಗೇಶ್.
ಹೇಳಿ ಸರ್.
ಏನು ಇವತ್ತಿನ ಕಾರ್ಯಕ್ರಮ, ನಿಮ್ಮ ಆರ್ಯವೈಶ್ಯ ಕಾರ್ಯಕ್ರಮ ಏನಿತ್ತು
ಏನಿಲ್ಲ, ಆರ್ಯವೈಶ್ಯ ಕಾರ್ಯಕ್ರಮ ಎಲ್ಲ ಕಡೆನೂ ನಮ್ಮದೇ ಕೈ ಮುಂದೆ ಇದೆ. ಏನು ಕಾರ್ಯಕ್ರಮ ಮಾಡಬೇಕು ಅಂದ್ರೂ ಆದ್ದರಿಂದ ಕೆಲಸ ಎಲ್ಲ ಕಡೆನೂ ನಮ್ಮದೇ ಕೈ ಇರೋದು. ಬಟ್ ನಾವು ಏನು ಅಂದರೆ ಅಣ್ಣವ್ರನ್ನ ಕೇಳಿದಾಗ ಈ ಸಾರಿ ಮಾಡೋಣ ಅಂತ ಅಂದಾಗ ಇದೊಂದು ಎಲ್ಲರೂ ಅಧ್ಯಕ್ಷರ ಒಪ್ಪಿಗೆ ಮೇರೆಗೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಏನು ಅಂದರೆ ಮಾಮೂಲಿಯಾಗಿ ಮಧ್ಯಾಹ್ನ ಮಾತ್ರ ಮಾಡ್ತಾ ಇದ್ವಿ. ಈ ಸಾರಿ 2 ದಿವಸ ಮಾಡಿದ್ದೀವಿ. ಇದರಲ್ಲಿ ವಿಶೇಷ ಏನು ಅಂದರೆ ಮುಂದಿನ ದಿನಗಳಲ್ಲಿ ನಾನು ಸದಾ ಇಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಇಲ್ಲೇ ಇದ್ದಾರೆ, ಅವ್ರನ್ನು ನೀವು
ನೋಡಿ. ನಮ್ಮ ದಾನಿಗಳನ್ನ ನಮ್ಮ ಅಶೋಕ್ ಅವರು ಪರಿಚಯ ಮಾಡ್ತಾರೆ. ನಿಮ್ಮ ದೊಡ್ಡಪ್ಪ ನಿಮ್ಗೆ ಪರಿಚಯ ಇರ್ಬೋದು, ಆದರೆ ನಮ್ಮ ಚೇಳೂರಿನ ನಿವಾಸಿಗಳಿಗೆ ಯಾರಿಗೇ ಆಗಲಿ ಪರಿಚಯ ಇಲ್ಲ. ತಾವು ದಯವಿಟ್ಟು ಪರಿಚಯ ಮಾಡಿಸ್ಕೊಳ್ಳಿ.
ಹುಟ್ಟಿದ್ದು ಚೇಳೂರು, ಬೆಳೆದಿದ್ದು Chintamani. ದೇವರ ಕೃಪೆ, ಜೈ ವಾಸವಿ ಮಾತೆಗೆ ಏನೋ ಒಂದು ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಬಂದು ಕೇಳಿದ್ದಕ್ಕೆ ಮಾಡಿದ್ದೀವಿ. ಮುಂದೆ ಇದೇ ರೀತಿ ನಡೀಬೇಕು ಅಂತ ನಾವೊಂದು ಪ್ರಾರ್ಥನೆ, ನಮ್ದೊಂದು ಪ್ರಾರ್ಥನೆ.
Chintamani ಯವ್ರು ನಾವು. ನಮ್ಮ ಅಪ್ಪ ಅವರೆಲ್ಲ ಹುಟ್ಟು ಬೆಳೆದಿರೋದೆಲ್ಲ ಇಲ್ಲಿ ಚೇಳೂರಲ್ಲೇ. ಈ ವರ್ಷಕ್ಕೆ ಒಂದು ಸತಿ ಈ ಥರ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಗೆ ಫಸ್ಟ್ ಟೈಮ್ ನಾವು ಈ ಸತಿ ಬಂದಿದ್ದೀವಿ. ನೆಕ್ಸ್ಟು ಬರಬೇಕು ಅನ್ಸತ್ತೆ. ನಮ್ಮ ಆರ್ಯವೈಶ್ಯ ಕುಲಬಾಂಧವರು ಇಷ್ಟು ಚೆನ್ನಾಗಿ ಮಾಡಿ ಇಷ್ಟೆಲ್ಲ ಸೌಕರ್ಯ ಮಾಡಿ ಇದ್ದಾರೆ. ನಮಗೆ ಖುಷಿ ಆಗತ್ತೆ. ನಮ್ಮ Chintamani ಯಿಂದ ಇಲ್ಲಿ ಬಂದಿದ್ದೀವಿ.
Thank you sir, thank you, thank you. Aryavaishya ಸಮುದಾಯದ ಯುವ ಸೇನೆ ವಾಸವಿ ಸೇನೆ ಇರಬಹುದು ಇದು. ಈ ವಾಸವಿ ಸೇನೆ ಅವರ ಅನಿಸಿಕೆಯನ್ನ ನಮ್ಮ ನಂದಿ ಟಿವಿಗೆ ಹಂಚ್ಕೊತಾ ಇದ್ದಾರೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳು ಹಂಚ್ಕೊಳ್ಳಿ ಸರ್.
ಜೈ ವಾಸವಿ. ಈ ಒಂದು ಚೇಳೂರು ಒಂದು ಆರ್ಯವೈಶ್ಯ ಕುಲ ಬಾಂಧವರಲ್ಲಿ ವಿನಂತಿ ಏನಂದರೆ, ನಮ್ಮ ಆರ್ಯವೈಶ್ಯ ಕುಲ ಬಾಂಧವರು ಇವತ್ತು ಚೇಳೂರು ರಥೋತ್ಸವದಲ್ಲಿ ಭಾಗವಹಿಸಿ ಈ ರಥೋತ್ಸವದಲ್ಲಿ ಇಲ್ಲಿ ಎಲ್ಲ ಕುಲ ಬಾಂಧವರಿಗೂ ಊಟದ ವ್ಯವಸ್ಥೆ ಮತ್ತು ತಿಂಡಿಯ ವ್ಯವಸ್ಥೆ, ರಾತ್ರಿ ಊಟದ ವ್ಯವಸ್ಥೆ ಮಾಡಿದ್ದು ಮತ್ತು ಎಲ್ಲ ಯುವ ಸಮುದಾಯಕ್ಕೆ ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ತಿಳಿಸ್ಕೊಳ್ಳೋದ್ರಲ್ಲಿ ನಮ್ಮ ಆರ್ಯವೈಶ್ಯ ಸಂಘದ ಇಲ್ಲಿರುವಂಥ ಚೇಳೂರು ತಾಲೂಕಿನಲ್ಲಿ ಇರುವಂಥ ನಮ್ಮ ಹಿರಿಯರು ಮತ್ತು ಗುರುಗಳು ಯಾರಿದ್ದಾರೋ ಅವರು ನಮಗೆ ಉತ್ತಮವಾದ ಮಾರ್ಗದರ್ಶನವನ್ನು ನೀಡ್ತಿದ್ದಾರೆ. ಮೊಟ್ಟ ಮೊದಲಾಗಿ ಅವರಿಗೆ ನಾವು ಅವರಿಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ವಾಸವಿ, ಜೈ ಜೈ ವಾಸವಿ.
ಇದು ವರ್ಷ ವರ್ಷ ಇದೇ ರೀತಿ ಎಲ್ಲ ಹಣಕಾಸನ್ನು ಇದು ಮಾಡಿ ತುಂಬ ವೈಶ್ಯ ಅವರೇ ದುಡ್ಡು ಹಾಕ್ಕೊಂಡು ಅದೇ ರೀತಿ ಅವರು ಒಂದು ಅಷ್ಟು ಜನ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ಬಡ ಬಡ ಇರೋ ಎಲ್ರಿಗೂ ಅನ್ನದಾನ ಮಾಡಿ ಇದೇ ರೀತಿ ಮುಂದುವರಿಸ್ಬೇಕೆಂದು ನಾನು ಅನ್ಕೊತಾ ಇದ್ದೀನಿ.
ಈಗ ಇಲ್ಲಿ ಯುವ ಮುಖಂಡರು ನಮ್ಮ ಸೂರ್ಯಬಾಬು ಅವರು ಮಾತಾಡ್ತಾರೆ.
Chintamani ತಲ್ಲಂ ಫ್ಯಾಮಿಲಿಯಿಂದ ಅವರು ಸ್ವಲ್ಪ ಡೊನೇಷನ್ ಮಾಡಿದ್ದಾರೆ. ಮತ್ತು Bagepalli ನಾಮ ಅವರು, ಇವರು ಚೇಳೂರಿನ ಪ್ರಮುಖರು ಸ್ವಲ್ಪ ಜನ ಎಲ್ಲ ಮನಸ್ಸು ಮಾಡಿ ಎಲ್ರಿಗೂ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಾದ್ರೆ AN Janardhan ಮತ್ತು TV Ramakrishna Shetty ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಈಗ ಈ ಒಂದು ಊಟದ ವ್ಯವಸ್ಥೆಯನ್ನ ತುಂಬಾ ಕಷ್ಟಪಟ್ಟು ಮಾಡಿಸಿರೋದು ನಮ್ಮ ಜನಾರ್ದನ್ ಅವರು. ಅವರ ಅನಿಸಿಕೆಗಳನ್ನ ಕೇಳೋಣ ವೀಕ್ಷಕರೇ.
ನಮ್ಮ ಆರ್ಯವೈಶ್ಯರೆಲ್ಲ ಸಪೋರ್ಟ್ ಮಾಡಿ ನಮಗೆ, ಇವರೆಲ್ಲ ಸಪೋರ್ಟ್ ಮಾಡೋದಕ್ಕೆ ನಾವು ಇಷ್ಟು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಇದೆ. ಓಕೆ.